ರಿಲೀಸ್ ಆಗಿ ಒಂದು ಸರ್ ಇಷ್ಟು ಒಂದೇ ಫಿಲ್ಮ್ ನಲ್ಲಿ ಇಷ್ಟು ಬೇಗ ಸಕ್ಸಸ್ ಸಿಗೋದು ನಾರ್ತ್ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರು ಕಡೆಯಿಂದ ಹುಬ್ಳಿ ಕಡೆಯಿಂದ ಧಾರವಾಡ ಕಡೆಯಿಂದ ಇಷ್ಟು ಅಭಿಮಾನಿಗಳು ಇವತ್ತು ಆಲ್ಮೋಸ್ಟ್ ಅಜ್ಜಗ ಸೆಲೆಬ್ರೇಷನ್ ಆಗ್ತಾ ಇದೆ ಮತ್ತು ನೆನ್ನೆಯಿಂದ ಹೊಸ ಕಂಟೆಂಟ್ ಸಿನಿಮಾಗೆ ಹಾಕಿದ್ವಿ ಮೂರನೇ ವಾರ ನಡೀತಾ ಇದೆ ಇವಾಗ ರೀಸೆನ್ಸರ್ ಮಾಡಿಬಿಟ್ಟು ಫಸ್ಟ್ ಎ ಸರ್ಟಿಫಿಕೇಟ್ ಇತ್ತು ಇವಾಗ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬಹುದು ಯು ವಿ ಸರ್ಟಿಫಿಕೇಟ್ ಮಾಡಿದ್ವಿ ನೋಡಿ ಇವಾಗ ಆಲ್ಮೋಸ್ಟ್ ನೀವು ಪ್ರೀವಿಯಸ್ ಸಿನಿಮಾ ನೋಡಿ ಜನರು ಸಿನಿಮಾ ನೋಡಕ್ಕೆ ಬರ್ತಾ ಇಲ್ಲ ಕಂಪ್ಲೀಟ್ಲಿ ಇವಾಗ ಒಂದ್ ಸಿನಿಮಾ ಥೌನ್ ಅಂತ ನಾವು ಎಲ್ಲ ಸೇರಿ ಮಾಡ್ಬೇಕು ಇವಾಗ ಒಂದ್ ಸರ್ವೆ ರಿಪೋರ್ಟ್ ನಲ್ಲಿ ಏನ್ ಬಂದಿದೆ ಅಂದ್ರೆ ನಾನೇ ಸರ್ವೆ ಮಾಡಿಸಿದ್ದೇನೆ ಒನ್ ಟ್ವೆಂಟಿ ಫೋರ್ ಪೀಪಲ್ಗೆ ಇಕ್ಕೊಂಡು ಇವಾಗ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕುಟುಂಬ ಆಲ್ಮೋಸ್ಟ್ ಒಂದ್ ಕೋಟಿ ಜನ ಇದಾರೆ ಯಾರು ಯಾರು ಫಿಲ್ಮ್ ಮಾಡಿದ್ದಾರೆ ಯಾರು ಯಾರು ಫಿಲ್ಮ್ ಇಂಡಸ್ಟ್ರಿ ಬಿಟ್ಟಿದ್ದಾರೆ ಮತ್ತು ಎಷ್ಟೋ ಫಿಲ್ಮ್ ಬರ್ತಾ ಇದೆ ಅವ್ರದ್ದು ಫ್ಯಾಮಿಲೀಸ್ ಅವ್ರದ್ದು ಕುಟುಂಬ ಎಲ್ಲ ಸೇರಿ ಆಲ್ಮೋಸ್ಟ್ ಒಂದ್ ಕೋಟಿ ಜನ ಅವರೇ ಬರ್ತಾ ಇಲ್ಲ ನೋಡಕ್ಕೆ ಫಸ್ಟ್ ನಾವು ರೆಸಲ್ಯೂಷನ್ ತಗೊಂಡ್ ಬರ್ಬೇಕಂದ್ರೆ ಫಸ್ಟ್ ಮನೆಯಿಂದ ತಗೊಂಡ್ ಬರ್ಬೇಕು ನನಗೆ ಅದೇ ರಿಕ್ವೆಸ್ಟ್ ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಕನೆಕ್ಷನ್ ಇರುವರು ಮತ್ತು ಟೆಕ್ನಿಷಿಯನ್ಸ್ ಫ್ಯಾಮಿಲಿ ಡೈರೆಕ್ಟರ್ಸ್ ಫ್ಯಾಮಿಲಿ ಇರಲಿ ಮತ್ತು ಪ್ರೊಡ್ಯೂಸರ್ಸ್ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ ಕಂಪ್ಲೀಟ್ಲಿ ಫಸ್ಟ್ ಬಂದು ಈ ಸಿನಿಮಾ ನೋಡಿ ನೋಡಿ ಈ ಸಿನಿಮಾನಲ್ಲಿ ನಮ್ದು ಸಿನಿಮಾ ಅಂತ ನಾನು ಇದು ಮಾಡ್ತಾ ಇದ್ದೆ ಯಾವುದಾದ್ರು ಸಿನಿಮಾ ಚಿಕ್ಕ ಇರಲಿ ದೊಡ್ಡಿರಲಿ ಸಿನಿಮಾ ಸಿನಿಮಾನೇ ಇವಾಗ ಆ ಸಿನಿಮಾಕ್ಕೋಸ್ಕರ ಯಾಕೆ ನಮ್ಮ ಎಲ್ಲರ ಹೃದಯದಲ್ಲಿ ಪ್ರೀತಿ ಭಾವನೆ ಎಲ್ಲ ಇದೆ ಈ ಪ್ರೀತಿ ಭಾವನೆ ನಿಜವಾಗ್ಲೂ ಈ ನಲ್ಲಿ ತೋರಿಸಿದೆ ಅದಕ್ಕೋಸ್ಕರ ಇಶ್ ಈ ಮಟ್ಟಕ್ಕೆ ಎಲ್ಲರೂ ಈ ಬಗ್ಗೆ ಇನ್ನು ಮೂರು ವಾರ ಆದ್ರೂ ಇನ್ಸ್ಟಾಗ್ರಾಮ್ ನಲ್ಲಿ ಎಲ್ಲ ಕಡೆ ಈ ಫಿಲ್ಮ್ದು ಪ್ರಚಾರ ಆಗ್ತಾ ಇದೆ ಅಂದ್ರೆ ಓಕೆ ಸ್ಲೋ ಗ್ರೋತ್ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಸ್ಲೋ ಗ್ರೋತ್ ಇದೆ ನೋಡಿ ತಾಳ್ಮೆ ಇಕ್ಕೊಳ್ಬೇಕು ಸೆಕೆಂಡ್ ಹಾಫ್ ಬಂದು ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ ಇದ್ರಲ್ಲಿ ಕಲೆ ಆಕ್ಟಿಂಗ್ ಮತ್ತು ಮೈಮ್ ಇರ್ಲಿ ನವರಸ ಇರ್ಲಿ ಮತ್ತು ಆ ಭಾವನೆ ಆ ಪ್ರೀತಿ ವಿಶ್ವಾಸ ಯಾವ ತರ ನಾವು ಇಕ್ಕೊಂಡಿವಿ ಎಲ್ಲಾ ತೋರಿಸಿದೀವಿ ಇದ್ರೆ ಇವಾಗ ನೀವ್ ಎಲ್ಲಾರ್ದು ಸಹಕಾರ ಬೇಕು ನೋಡಿ ಇವಾಗ ಫಿಲಿಮ್ ಬಂದು ಮುಂಚೆ ಟೂ ಅಂಡ್ ಹಾಫ್ ಅವರ್ಸ್ ಇತ್ತು ಇವಾಗ ಟೂ ಅವರ್ಸ್ ಫಿಲಿಮ್ ಮಾಡಿದೀವಿ ಇವಾಗ ಬಂದ್ ನೋಡಿ ನೀವು ನಿಮ್ಮ ಮಕ್ಕಳಿಗೆ ಮತ್ತು ಯಂಗ್ಸ್ಟರ್ ಆಕ್ಚುಲಿ ಮೇನ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಏಯ್ಟೀನ್ ಇಯರ್ಸ್ ಇಂದ ಥರ್ಟಿ ಫೈವ್ ಅವರಿಗೆ ಯಾರ್ಯಾರಿದ್ದಾರೆ ಈ ಫಿಲಿಮ್ ಒನ್ಸಲ್ಲಿ ಬಂದು ನೋಡಬೇಕು ಯಾಕೆಂದ್ರೆ ಎಲ್ಲರದ್ದು ಮನ್ಸಿನಲ್ಲಿ ಒಂದು ಕೋಣೆದಲ್ಲಿ ಅಥವಾ ಇವಾಗ ಪ್ರಪಂಚ ಫಾಸ್ಟ್ ಫುಡ್ ಇದೆ ಓಕೆ ಮುಂಚೆ ನಾವು ಜಸ್ಟ್ ನಮ್ಮ ಪ್ರೀತಿ ನಮ್ಮ ತಾತ ಜೊತೆ ಅಮ್ಮ ಜೊತೆ ಎಲ್ಲರೂ ಸೇರ್ಕೊಂಡು ಒಂದ್ ಮೂವತ್ ಜನ ಜೊತೆಗೆ ತಿಂತಾ ಇದ್ರು ಇವಾಗ ಫಾಸ್ಟ್ ಲೈಫ್ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ ನಾವು ಸ್ವಿಗ್ಗಿ ಝೊಮ್ಯಾಟೋನಲ್ಲಿ ಆರ್ಡರ್ ಮಾಡಿಬಿಟ್ಟು ಅದೂ ಬೇಗ ಟೈಮ್ ಆಗುತ್ತದೆ ಅಂತ ಬ್ಲಿಂಕಿಟ್ ಇಂದ ಅದು ರೆಡಿ ಟು ಈ ಟೆನ್ ಮಿನಿಟ್ಸ್ ನಲ್ಲಿ ಬರ್ತದೆ ಅದು ಆ ತರ ಬಂದ್ಬಿಟ್ಟಿದೆ ಕಾಲ ಬಟ್ ನಾವು ನಿಜವಾಗ್ಲೂ ನಮ್ದು ಸಂಸ್ಕೃತಿ ಏನಿದೆ ಕರ್ನಾಟಕದಲ್ಲಿ ಅದು ನಿಜವಾಗ್ಲೂ ತಗೊಂಡ್ ಬರ್ಬೇಕಂದ್ರೆ ನಾವು ಆ ಪ್ರೀತಿ ಈ ಜೀವನದಲ್ಲಿ ಜೀವ ಅಂತ ಏನಿಲ್ಲ ಒನ್ಲಿ ವನ ಆಗ್ಬಿಟ್ಟಿದೆ ಆ ವನಗೆ ನಾವು ತಿರ್ಗ ಜೀವ ಹಾಕ್ಬೇಕಂದ್ರೆ ಮ್ಯಾಮ್ ತಾತಗೆ ಯಾವ ತರ ರೆಸ್ಪೆಕ್ಟ್ ತಗೊಂಡ್ ಬರ್ತಾ ಇದ್ರು ನಾವು ಪ್ರೀತಿ ಭಾವನೆ ಇದೆಲ್ಲ ನೀವು ಜಸ್ಟ್ ಈ ಫಿಲಿಂ ಬಂದ್ ನೋಡಿ ಎಲ್ಲರು ಇಷ್ಟಪಡ್ತಾರೆ ಮತ್ತೆ ಆಗ್ತಾ ಇದೆ ಅಂತ ಹೇಳ್ಬೋದು ಹೌದು ಇವಾಗ ರೀ ರಿಲೀಸ್ ನಾವು ಜಸ್ಟ್ ಕೆಲವು ಗಳು ಕಟ್ ಮಾಡಿ ತುಂಬಾ ಕಡೆಯಿಂದ ನಮ್ಗೆ ಸ್ವಲ್ಪ ರಿಕ್ವೆಸ್ಟ್ ಬಂತು ಫಿಲಿಮ್ ಲಾಂಗ್ ಇದೆ ಫಸ್ಟ್ ಹಾಫ್ ಸ್ವಲ್ಪ ಇದಿದೆ ಲೋ ಇದೆ ಅಂತ ನಾವು ಅದ್ ಕಟ್ ಮಾಡಿಬಿಟ್ಟು ಇವಾಗ ಫಿಲಿಮ್ಗೆ ಏನ್ ಬೇಕು ಅದು ಕೊಟ್ಟಿದ್ದೀವಿ ಮತ್ತೆ ಈ ಫಿಲಿಮ್ಗೆ ಇವಾಗ ನೀವು ನೋಡಿದ್ರೆ ಇವಾಗ ನೋಡಿ ಮೊನ್ನೆ ನಾನು ಜಿ ಟಿ ಮಾಲ್ಗೆ ಹೋಗಿದ್ದೆ ಒಂದ್ ಯಂಗ್ಸ್ಟರ್ಸ್ ಇರ್ಲಿ ಎಷ್ಟು ಖುಷಿ ಯಾಕೆ ಗೊತ್ತ ಇದಕ್ಕೆ ಎಲ್ಲ ಎಲ್ಲಾರು ಸಿನಿಮಾ ಮಾಡ್ತಾ ಇದ್ದಾರೆ ಸಿನಿಮಾ ಕಂಟೆಂಟ್ ಇದೆ ಇವಾಗ ನಾವು ಯಾವ ತರ ಬೆಳೆಸ್ತಾ ಇದೀವಿ ಇವಾಗ ನೋಡಿ ಒಂದು ನಂಬಿಕೆ ಇವಾಗ ದೇವ್ರಿಗೆ ನಾವು ನಂಬಿಕೆ ಮಾಡ್ತಾ ಇದೀವಿ ದೇವ್ರು ಇದ್ದಾರೆ ಅಂತ ಅದೇ ಸತ್ಯ ನಾವು ಏನ್ ಹೇಳ್ತಾ ಇದ್ರು ಮಲಯಾಳಂ ಇಂಡಸ್ಟ್ರಿಗೆ ಓ ಚಿಕ್ ಇಂಡಸ್ಟ್ರಿ ಅಂತ ಇವಾಗ ಅವರು ಯಾವ ತರ ಫಿಲಿಮ್ ಮಾಡ್ತಾ ಇದ್ರು ಆ ಪ್ರೀತಿ ಭಾವನೆ ಮತ್ತು ಸಿಸ್ಟರ್ಸ್ ಲವ್ ಪೇರೆಂಟ್ಸ್ ಲವ್ ಮತ್ತು ಹುಡುಗಿದು ಲವ್ ಬ್ರದರ್ಸ್ ಲವ್ ಆತರ ಇಕ್ಕೊಂಡು ಅವ್ರ ಕಂಟೆಂಟ್ ಸಿನಿಮಾ ಮಾಡ್ತಾ ಇದ್ರು ಇವಾಗ ಯಾವ ಮಟ್ಟಕ್ಕೆ ಗೆಲ್ತಿದ್ದಾರೆ ನೋಡಿ ತ್ರೀ ಫಿಲಿಮ್ಸ್ ಒನ್ ವೀಕ್ ನಲ್ಲಿ ಆಲ್ಮೋಸ್ಟ್ ಒಂದ್ ಇಪ್ಪತ್ತೈದು ಕೋಟಿ ಮಾಡಿದ್ದಾರೆ ಯಾಕೆ ಇನ್ನು ಸಾಯೋ ತನಕ ಅದು ಪ್ರೀತಿ ಇದೆಲ್ಲ ಅಮ್ಮ ಮತ್ತು ಮಗ ಮಗದು ಪ್ರೀತಿ ಯಾವ್ದಿದೆ ನೀವು ಎಲ್ಲ ಫಾಸ್ಟ್ ಫುಡ್ ಇರ್ಬೋದು ಬಟ್ ಆ ಅಮ್ಮ ಯಾವ ತರ ಪ್ರೀತಿ ಕೊಡ್ತಾರಲ್ಲ ಆ ಪ್ರೀತಿ ಯಾರೂ ಕೊಡಕ್ಕೆ ಸಾಧ್ಯ ಆಗಲ್ಲ ಅದೇ ಪ್ರೀತಿ ಗೆಲ್ಲೋದು ಸಾಯೋತನಕ ನಾವು ಜಸ್ಟ್ ಫಸ್ಟ್ ವರ್ಲ್ಡ್ ಹುಟ್ಟಿದಾಗ ತಗೊಳ್ಳೋದು ಅಮ್ಮ ಅಂತ ಸಾಯೋ ತನಕ ಕೊನೆ ಟೈಮ್ ನಲ್ಲಿ ನಾವು ಮೇಲೆ ಅಮ್ಮ ಅಪ್ಪ ಅಂತಾನೆ ಹೇಳಿದ್ರು ಅದೇನು ಪ್ರೀತಿ ಇವಾಗ ಫಾಸ್ಟ್ ಲೈಫ್ ಆಗಿಬಿಟ್ಟಿದೆ ಒಂದೇ ಹುಡುಗಿ ಗೆ ಇಟ್ಕೊಂಡು ಅವ್ರ ಹತ್ರ ಜೀವನ ಅವ್ರ ಹತ್ರ ನಂಬಿಕೆ ಅವ್ರ ಹತ್ರ ಸಂಸಾರ ಮಾಡೋದು ಇದು ನೋಡಿ ಜೀವನದಲ್ಲಿ ತುಂಬಾ ಇದೆ ನೋಡಿ ಒಂದ್ ಸಬ್ಜೆಕ್ಟ್ ಇದೆ ಹೇಳ್ತೇ ಒಂದ್ ಸಬ್ಜೆಕ್ಟ್ ಇದೆ ಇಲ್ಲ ಅಂತ ಇಲ್ಲ ಬಟ್ ಅದರಲ್ಲಿ ಪ್ರೀತಿ ಇದೆ ಅಲ್ಲ ಅದು ನಂಬಿಕೆ ಮತ್ತು ನಾವು ಜಸ್ಟ್ ಜೊತೆಗೆ ಇರ್ಬಿಟ್ಟು ಇವಾಗ ನನ್ನ ಮಾಲ್ಸ್ ನಲ್ಲಿ ಹೋದ್ರೆ ಅಹ್ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಯಾವ ತರ ಹೋಗ್ತಾ ಇದಾರೆ ಅಂದ್ರೆ ಕೈ ಹಿಡ್ಕೊಂಡು ಅವ್ರು ಅಲ್ಲಿ ನೋಡ್ತಾರೆ ಅವರು ಅಲ್ಲಿ ನೋಡ್ತಾರೆ ಮುಂಚೆ ಪ್ರೀತಿ ಒನ್ಲಿ ನೋಡಕ್ಕೋಸ್ಕರ ಎಷ್ಟೋ ವರ್ಷ ಅವ್ರು ನೋಡ ತಕ್ಷಣ ಆ ಪ್ರೀತಿ ಬಂತ ಆ ಪ್ರೀತಿ ತಕೊಂಡ್ ಬಂದ್ರೇನೆ ನಮ್ದು ಜೀವನ ರಿಲೀಸ್ ಆಗ್ತಾ ಇದೆ ನೋಡಿ ಇಲ್ಲಿ ಬೆಂಗಳೂರು ಹುಬ್ಲಿ ಮೈಸೂರು ಧಾರವಾಡ ಮತ್ತು ಇವಾಗ ಮಲಯಾಳಂನಲ್ಲಿನೂ ಅಹ್ ನಾವು ಜಸ್ಟ್ ರಿಲೀಸ್ ಮಾಡಬೇಕಂತ ಇದ್ವಿ ಮತ್ತು ಹಿಂದಿನಲ್ಲಿ ರಿಲೀಸ್ ಮಾಡ್ಬೇಕಂತ ಇದ್ವಿ ಅಹ್ ತೆಲುಗುನಲ್ಲಿ ತೆಲುಗು ನಲ್ಲಿ ಆಲ್ಮೋಸ್ಟ್ ತುಂಬಾ ಜನ ಇವಾಗ ಕರ್ನಾಟಕ ರಕ್ಷಣಾ ವೇದಿಕೆ ಗೌಡರು ಇರ್ ಇರ್ಬೋದು ಮತ್ತು ನಮ್ದು ಎನ್ ಎಂ ಸುರೇಶ್ ಸರ್ ಇರ್ಬೋದು ಮತ್ತು ಬೆನಕ ಸರ್ ಇವರು ಎಲ್ಲಾರು ಒಂದ್ ಹೊಸಬ್ರು ಟೀಮ್ ಅಂತ ಇದ್ ಮಾಡ್ಲಿಲ್ಲ ಎಲ್ಲದಕ್ಕೆ ಬಂದು ಡೈರೆಕ್ಟ್ಲಿ ಸಹಾಯ ಮಾಡಿದ್ದಾರೆ ಇದಕ್ಕೆ ಈ ಫಿಲಿಮ್ ಗೆಲ್ಬೇಕು ಅಂತ ಎಲ್ಲರೂ ಪ್ರಿಯಾಂಕಾ ಉಪೇಂದ್ರ ಅವರು ತುಂಬಾ ಜನ ಈ ಫಿಲ್ಮ್ಗೆ ಜಸ್ಟ್ ಬೈಟ್ಸ್ ಕೊಟ್ಬಿಟ್ಟು ನಾವು ಹೋಗ್ತೀವಿ ಇವಾಗ ಏನ್ ಗೊತ್ತಾ ಸೆಲೆಬ್ರಿಟೀಸ್ನು ಇದಾರೆ ಫಿಲ್ಮ್ ಇಂಡಸ್ಟ್ರಿ ಎಲ್ಲರದು ಫಿಲ್ಮ್ ಇಂಡಸ್ಟ್ರಿ ದೊಡ್ಡವರು ಅಲ್ಲ ಚಿಕ್ಕವರು ಅಲ್ಲ ಒಂದ್ ಮನೆ ಸಂಸಾರ ಅದನ್ನು ಒಂದ್ ಮನೆ ಓಕೆ ಪ್ರೀತಿ ಗೆಲ್ ಸಿನಿಮಾ ಇಂಡಸ್ಟ್ರಿ ಗೆಲ್ಬೇಕಂದ್ರೆ ಫಸ್ಟ್ ನಾವು ನಮ್ಮ ಮನೆಯಿಂದ ನಮ್ಮ ಜನರಿಗೆ ಕರ್ಕೊಂಡ್ ಬರಬೇಕು ಸಿನಿಮಾಗೆ ನೋಡಬೇಕು ಇವಾಗ ಕಾರ್ಪೊರೇಟ್ಸ್ ಅವರು ಕಾರ್ಪೊರೇಟ್ಸ್ ನಲ್ಲಿ ಆಲ್ರೆಡಿ ಅವ್ರ ಬೈ ಅಲ್ಲಿ ಇದೆ ಏನಂದ್ರೆ ಫೈವ್ ಹಂಡ್ರೆಡ್ ಟು ಥೌಸಂಡ್ ರುಪೀಸ್ ದೇ ಕ್ಯಾನ್ ಸ್ಪೆಂಡ್ ಫಾರ್ ದೇರ್ ಫ್ಯಾಮಿಲಿ ಫಾರ್ ಸಿನಿಮಾ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಹತ್ರ ಏನು ಸಿನಿಮಾ ಇವಾಗ ಯಾವ ತರ ಟರ್ನ್ ಮಾಡ್ತಾ ಇದ್ದಾರೆ ಅದೇ ಅಮೌಂಟ್ ಅವರು ಊಟಕ್ಕೆ ಅಥವಾ ಬೇರೆ ಗಿಫ್ಟ್ ಗೆ ಯೂಟಿಲೈಸ್ ಮಾಡ್ತಾ ಇದಾರೆ ಬಟ್ ನಾವೇ ಇದು ಕಾನ್ಸೆಪ್ಟ್ನ ನಾವು ಸೀರಿಯಸ್ ಆಗಿ ತಗೊಂಡಿಲ್ಲ ಇವಾಗ ಚೇಂಬರ್ ಒಬ್ರೆ ಏನು ಮಾಡಕ್ಕೆ ಆಗಲ್ಲ ನಾವ್ ಎಲ್ಲ ಮತ್ತು ನೀವ್ ಎಲ್ಲ ಸೇರಿ ಹೊಸ ಫಿಲಂಗೆ ನೋಡಿ ಸರ್ ಇವಾಗ ಫಿಲಿಂಪಿಂದ ಮಾಡ್ತಾ ಇದಾರೆ ಮತ್ತು ಇನ್ನೂರು ಕೋಟಿ ಗುರು ಮಾಡ್ತಾ ಇದ್ದಾರೆ ರಿಲೀಸ್ ಮೀನ್ ಇಂಪಾರ್ಟೆಂಟ್ ಡಿಸ್ಟ್ರಿಬ್ಯೂಟರ್ ಸರಿಯಾಗಿ ಸಿಗ್ತಾ ಇಲ್ಲ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಅವ್ರಿಗೆ ಹಣ ಬೇಕು ಕಂಪ್ಲೇ ಹಣ ಬೇಕು ಇವಾಗ ಎಲ್ಲಿಂದ ತಗೊಂಡ್ ಬರ್ತಾರೆ ಯಾಕೆ ಗೊತ್ತಾ ಒಂದು ಡೈರೆಕ್ಟರ್ಗೆ ಅಹ್ ಬಂದು ಆರ್ಟಿಸ್ಟ್ ಆರ್ಟಿಸ್ಟ್ಗೆ ತುಂಬಾ ಆಸೆ ಇರ್ತದೆ ಅವ್ರ ಜೀವನದಲ್ಲಿ ಫಿಲ್ಮ್ಸ್ ಮಾಡ್ಬೇಕು ತುಂಬಾ ಕಂಟೆಂಟ್ಸ್ ಇದೆ ಈ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಕಂಟೆಂಟ್ ಇದೆ ಅಂದ್ರೆ ಅವ್ರಿಗೆ ಇದು ಡಿಸ್ಪ್ಲೇ ಎಕ್ಸಿಬಿಟ್ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ ಅವಕಾಶ ಸಿಕ್ಕಿದ್ರೆ ಡಿಸ್ಟ್ರಿಬ್ಯೂಟರ್ ಸಿಗ್ತಾ ಇಲ್ಲ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಇವಾಗ ಮಾಲ್ಸ್ ಗಳು ಏನು ಕಮರ್ಷಿಯಲ್ ಆಗ್ಬಿಟ್ಟಿದ್ದಾರೆ ಮಿನಿಮಮ್ ಎಷ್ಟು ಟಿಕೆಟ್ಸ್ ಪರ್ಚೇಸ್ ಮಾಡ್ಬೇಕು ಅಂತ ಇವಾಗ ಮಾಲ್ಸ್ ಮುಂಚೆ ಏನಿತ್ತು ಇವಾಗ ಈ ಕಾಲನು ಬರ್ ತುಂಬಾ ಯಾಕೆ ಯಾವ ತರ ನಾವು ಮಾಡ್ಲಿಲ್ಲ ಇವಾಗ ಅಂದ್ರೆ ಯಾವ ತರ ಬರ್ತದೆ ಗೊತ್ತಾ ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಏನ್ ಹೇಳ್ಬೇಕು ಏನ್ ನೋಡಿ ಇಲ್ಲಿ ತ್ರಿವೇಣಿ ಥೇಟರ್ ಅಂತ ಇತ್ತು ಮುಂಚೆ ಇಲ್ಲಿ ಆ ಥಿಯೇಟರ್ ಅಂತ ಇತ್ತು ಆ ಕಾಲ ಬರ್ತಾ ಇದೆ ಇವಾಗ ನಾವು ಇದಕ್ಕೆ ಒಂದು ಇತಿಹಾಸ ತಡ ಮಾಡಬಾರ್ದು ಇಲ್ಲ ಅಂದ್ರೆ ತುಂಬಾ ಆರ್ಟಿಸ್ಟ್ ನೋಡಿ ನಾವು ಫಾಸ್ಟ್ ಮ್ಯೂಸಿಕ್ ಪಿಯಾನೋ ಮ್ಯೂಸಿಕ್ ತಗೊಂಡ್ ಬಂದು ತುಂಬಾ ಆರ್ಟಿಸ್ಟ್ ಪಂಡಿತ್ ರಾಜೀವ್ ತಾರಾನಾಥ್ ಜಿ ನಂತು ಗುರುಜಿ ಅವರು ಮೈಸೂರಿನಲ್ಲಿ ಇದ್ದಾರೆ ಟಾಪ್ ಎಕ್ಸ್ಪೋನೆಂಟ್ ಆಫ್ ಸರೋದ್ ಇನ್ ಹೋಲ್ ವರ್ಲ್ಡ್ ಅಷ್ಟು ದೊಡ್ಡ ಆರ್ಟಿಸ್ಟ್ ನಮ್ ಹತ್ರ ಇದ್ದಾರೆ ಅವ್ರಿಗೆ ತಗೊಂಡ್ಬಿಟ್ಟು ಕರ್ನಾಟಕ ಗವರ್ಮೆಂಟ್ ಇರ್ಲಿ ಮತ್ತು ಯಾರು ಇದ್ದಾರೆ ಆರ್ಟಿಸ್ಟ್ಗೆ ಬೆಲೆ ಕೊಟ್ಕೊಳ್ಳೋರು ನೋಡಿ ಈ ಕಾಲ ಬಂದಿದೆ ಆರ್ಟಿಸ್ಟ್ಗೆ ಏನಾಗಿದೆ ಅಂದ್ರೆ ಒಂದ್ ಚೆಂಡು ಹೂವ ತರ ಟ್ರೀಟ್ ಮಾಡ್ತಾ ಇದ್ರೆ ಏನು ಪೂಜೆಗೋಸ್ಕರ ಒಂದ್ ಕಾನ್ಸರ್ಟ್ ನಲ್ಲಿ ಇದ್ರೆ ಅವರೇ ಪೂಜೆಗೋಸ್ಕರ ದೇವ್ರದ್ದು ಕ್ಲೋಸ್ ಅಂತ ಚೆಂಡು ಹೂವ ತಗೊಂಡ್ ಹೋಗ್ತಾರೆ ಹಾರ ಹಾಕ್ಬಿಡ್ತಾರೆ ನೆಕ್ಸ್ಟ್ ತಗೊಂಡ್ಬಿಟ್ಟು ಅದೇ ಕಸ ಆತರ ಇಕ್ ಇಲ್ಲ ಇದು ಸಾಯೋ ತನಕ ನೋಡಿ ಪಂಡಿತ್ ರಾಜೀವ್ ಅನ್ನ ನನ್ಗೆ ನನ್ ಕೇಳಿದೆ ಏನಾದ್ರು ನಿಮ್ಗೆ ಆಸೆ ಇದೆಯಾ ನೈನ್ಟಿ ಟೂ ಇಯರ್ಸ್ ಇವಾಗ ಏನಾದ್ರು ಆಸೆ ಇದೆಯಾ ಕಮಲ್ ಅವ್ರೆ ಅಟ್ಲೀಸ್ಟ್ ನಾನ್ ಕಲ್ ಕೊಂಡು ಸಾಯ್ಬೇಕಾಗಿತ್ತು ನೋಡಿ ಎಷ್ಟು ದೊಡ್ಡ ಮಾತು ಇದು ಯಾರ ಹತ್ರ ಇದೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಡಸ್ಟ್ರಿಗೆ ಪೊಲಿಟಿಕ್ಸ್ ಅವರು ಗವರ್ಮೆಂಟ್ ಅವರು ಅವರು ಇದರಲ್ಲಿ ಎಷ್ಟೋ ಸಂಘಗಳು ಇದೆ ಎಷ್ಟು ಚೇಂಬರ್ಸ್ ಗಳು ಇದೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆರ್ಟಿಸ್ಟ್ ಗಳಿಗೆ ಗೆ ನಾವು ಎಲ್ಲಾರ ಹೃದಯದಲ್ಲಿ ಆರ್ಟಿಸ್ಟ್ ನೋಡಿ ಒಂದ್ ಇನ್ಸ್ಟ್ರೂಮೆಂಟ್ ಬಜಾಸಿದ್ರೆ ಒಂದ್ ಸಿಂಗಿಂಗ್ ಇರಲಿ ಯಾವ ಭಾವನೆ ಇರಲಿ ಆಯ್ತರ್ ಸಿಂಗಿಂಗ್ ನಲ್ಲಿ ಇರ್ಲಿ ಆಯ್ತರ್ ಮ್ಯೂಸಿಕ್ ನಲ್ಲಿ ಇರ್ಲಿ ಯಾವ್ದಾದ್ರು ಇರಲಿ ಜನರು ಕೇಳ್ಬಿಟ್ಟು ಅಳ್ತಾ ಇದ್ರು ರಾಜ್ಕುಮಾರ್ ಸಾಂಗ್ಸ್ ಮತ್ತು ಯಾವ ತರ ಫೀಲಿಂಗ್ಸ್ ಕೊಡ್ತಾ ಇದ್ರು ನಗ್ತಾ ಇದ್ರು ಕಾಮಿಡಿಗೆ ಇವಾಗ ನಮ್ದ್ರಲ್ಲಿ ನಾವು ಎಲ್ಲಾ ಏನ್ ಮಾಡ್ತಿರ್ತಾ ಇದೀವಿ ಹಣ ಅಲ್ಲ ಮುಖ್ಯ ನೋಡಿ ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ನಾವು ಜಸ್ಟ್ ಎಲ್ಲಾರು ಸೇರಿ ನಮ್ದೆ ಕುಟುಂಬ ಇವಾಗ ಒಂದ್ ಹತ್ತು ಜನ ಇಲ್ಲಿ ಇದ್ದಾರೆ ಒಂದ್ ಹತ್ತು ಜನ ಇಂದ ನಿಮ್ದೆ ಫ್ಯಾಮಿಲಿ ಟೆನ್ ಮೆಂಬರ್ಸ್ ಇರ್ಲಿ ನೂರ್ ಜನ ನೂರ್ ಜನ ಥಿಯೇಟರ್ಗೆ ಹೋಗ್ಬಿಟ್ಟು ನೂರ್ ಜನ ಒಂದ್ ಶಾರ್ಟ್ ರೀಲ್ ಮಾಡ್ಬಿಟ್ಟು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ಟಿದ್ರೆ ಏನು ಕಲೆ ಇಲ್ಲ ಒಂದ್ ಶಾರ್ಟ್ ಲಿ ಲಗ್ ಬೈ ಚಾನ್ಸ್ ಅಂತ ಇವಾಗ ಅವರೇ ಅಭಿಮಾ ಅವ್ರದೇ ಅಭಿಮಾನಿಗಳು ಕೋಟಿ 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 ಒಳ್ಳೆ ಫಿಲ್ಮ್ ತೋರಿಸಿ ಅದಕ್ಕೆ ಲೈಕ್ಸ್ ಎಷ್ಟು ಗೊತ್ತಾ ಒಂದ್ ಟೆನ್ ಲೈಕ್ಸ್ ಫಿಫ್ಟೀನ್ ಲೈಕ್ಸ್ ಆರ್ಗ್ಯಾನಿಕ್ ಆತರ ಕಾಲ ನಾವೇ ತಗೊಂಡ್ ಬಂದ್ಬಿಟ್ಟಿದ್ವಿ ಇವಾಗ ನೋಡಿ ಯಾಕೆ ಗೊತ್ತಾ ನಾವು ಬರೋಣೆ ಕೊಟ್ಟಿದ್ರದು ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಒಂದ್ ಶಾರ್ಟ್ ತುಂಬಾ ಜನ ಇದ್ದಾರೆ ಕಲಾವಿದ್ರು ಸಿತಾರ್ ಪ್ಲೇಯರ್ ಇದ್ದಾರೆ ಅವ್ರದ್ದು ಹಾಲತ್ ಯಾವ ತರ ಇದೆ ಅಂದ್ರೆ ಶೋ ಸಿಗ್ತಾ ಇಲ್ಲ ಎಲ್ಲರೂ ಜಸ್ಟ್ ಒಂದು ಪೂಜೆ ಆದಾಗ ಒಂದು ದೇವಸ್ಥಾನದಲ್ಲಿ ಏನಾದ್ರು ಆದಾಗ ಕರೀತಾರೆ ಆಮೇಲೆ ಅವ್ರದ್ದು ಜೀವನ ಏನಾಗ್ಬೇಕು ಪ್ರಪಂಚ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಅದ್ ಥಿಂಕ್ ಮಾಡ್ಬೇಕು ಇವಾಗ ನಾವು ಮಾಡ್ಲಿಲ್ಲ ಅಂದ್ರೆ ಯಾವತ್ತೂ ಮಾಡಕ್ಕೆ ಸಾಧ್ಯವಲ್ಲ ಅದಕ್ಕೋಸ್ಕರ ಫಿಲ್ಮ್ ಇಂಡಸ್ಟ್ರಿಗೆ ಉಳಿಸ್ಬೇಕಂದ್ರೆ ನಾವ್ ಎಲ್ಲಾ ಸೇರಿ ಪ್ರತಿ ನೀವೆಲ್ಲ ಫಸ್ಟ್ ಡಿ ಪಿ ನಲ್ಲಿ ಕನ್ನಡ ಸೇವ್ ಕನ್ನಡ ಸೇವ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ನಾವು ನಮ್ ಡಿ ಪಿ ನಲ್ಲಿ ಹಾಕ್ಬಿಟ್ಟು ನಾವೇ ಮ್ಯಾರಥಾನ್ ನೋಡಿ ನಾವು ಮಾಡಿಲ್ಲ ಇಂಗ್ಲಿಷ್ ನಲ್ಲಿ ಒಂದ್ ಪ್ರಾಬ್ ಇದೆ ಗಾಡ್ ವಿಲ್ ನೆವರ್ ಚೇಂಜ್ ದಿ ಕಂಡೀಷನ್ ಆಫ್ ಎ ಪರ್ಸನ್ ಅನ್ಲೆಸ್ ಎ ಪರ್ಸನ್ ಡಿಸೈಡ್ಸ್ ಸಿಂಗ್ ಟು ಚೇಂಜ್ ಅಂತ ಇವಾಗ ನಾವು ಚೇಂಜ್ ಮಾಡಲಿಲ್ಲ ಅಂದ್ರೆ ಯಾವತ್ತೂ ಈ ಸಿನಿಮಾ ಇಂಡಸ್ಟ್ರಿ ಇತಿಹಾಸ ತರ ಆಗ್ಬೇಕು ತುಂಬಾ ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದ್ರೆ ತುಂಬಾ ಥಿಯೇಟರ್ಸ್ ಓನರ್ಸ್ಗೆ ಹೋಗಿ ಮೀಟ್ ಮಾಡಿದ್ದೀನಿ ಸ್ಟೇಟಸ್ ಅವರು ಅಳ್ತಾ ಇದ್ದಾರೆ ಜನರು ಬರ್ತಾ ಇಲ್ಲ ಏನ್ ಮಾಡ್ಬೇಕು ಇವಾಗ ಸಿನಿ ಪೊಲೀಸ್ ಅವ್ರಿಗೆ ನಾನು ಜಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಸರ್ ನಾವು ಹೇಗೆ ರೆಂಟಲ್ ಕಟ್ಟಬೇಕು ಜನರು ಬರ್ತಾ ಇಲ್ಲ ಅಂದ್ರೆ ಎಲ್ಲಿಂದ ಕಂಟೆಂಟ್ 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 ಸಿನಿಮಾ ನೋಡ್ತಾ ಇದ್ರೆ ಎಲ್ಲ ಮೂವಿನಲ್ಲಿ ಕಂಟೆಂಟ್ ಇದೆ ನಮ್ ಕನ್ನ ಕರ್ನಾಟಕದಲ್ಲಿ ಎಷ್ಟೋ ಫಿಲ್ಮ್ಸ್ ಬರ್ತಾ ಇದೆ ನೋಡಿ ಕೆಲವು ಜನ ಅದರ ಆ ತರ ಹಣ ಇಲ್ಲ ತೋರ್ಸಕ್ಕೆ ಬಟ್ ಅದ್ರಲ್ಲಿ ಒಂದ್ ಮೆಸೇಜ್ ಇದೆ ಎಲ್ಲರಲ್ಲಿ ಮೆಸೇಜ್ ಇದೆ ಅದೇ ಮೆಸೇಜ್ ನೋಡಿ ಇಲ್ಲಾಂದ್ರೆ ಯಶ್ ಅವರು ಇಷ್ಟು ಮಟ್ಟಕ್ಕೆ ಬೆಳಕು ಸಾಧ್ಯನೇ ಇಲ್ಲ ಅವರು ಯಶ್ ಅವರು ಮತ್ತು ಕಾಂತಾರ ರಿಕ್ಷಿತ್ ಅವರು ಹೇಗೆ ಬರ್ತಿದ್ರು ಅವರು ಕರ್ನಾಟಕದಲ್ಲಿನೇ ಮುಂಚೆ ಹೇಳಿ ಇವಾಗ ಅವ್ರಿಗೆ ಅಷ್ಟು ಸ್ಕ್ರೀನಿಂಗ್ ಸಿಕ್ತು ಇವಾಗ ಕೆ ಜಿ ಎಫ್ ಅವರು ಕೆ ಜಿ ಎಫ್ ಫಿಲಿಮ್ ಓನ್ಲಿ ಕರ್ನಾಟಕದಲ್ಲಿ ಇದ್ದಿದ್ರೆ ಆ ಮಟ್ಟಕ್ಕೆ ಬೆಳ್ತಾ ಇರ್ಲಿಲ್ಲ ಅವ್ರಿಗೆ ಒನ್ ಥೌಸಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಸೀನ್ಸ್ ಸ್ಕ್ರೀನ್ ಸಿಕ್ತು ಕರಣ್ ಜೋಹರ್ ಸಿಕ್ಕಿದ್ರು ಮತ್ತು ನೆಕ್ಸ್ಟ್ ಕೆ ಜಿ ಎಫ್ ಟೂ ನಲ್ಲಿ ಫರ್ಹಾನ್ ಅಖ್ತರ್ ಅವರು ಸೇರ್ಕೊಂಡು ಇಷ್ಟು ಮಟ್ಟಕ್ಕೆ ಈ ಒಳ್ಳೆ ಕಂಟೆಂಟ್ಗೆ ಯಾರು ನೋಡ್ತಾ ಇರ್ತಾರೆ ಇವಾಗ ಸಿನಿಮಾ ನಲ್ಲಿ ಫುಲ್ ದುಡ್ಡು ಆಗ್ಬಿಡ್ತಾರೆ ಪ್ರಮೋಷನ್ಸ್ಗೆ ಮಿನಿಮಮ್ ಇಷ್ಟು ಲಕ್ಷ ಸಿಗ್ಬೇಕು ಎಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದೆ ಎಲ್ಲಿಂದ ಅಂತ ಬರೋದು ಹಣ ಇದಕ್ಕೋಸ್ಕರ ನೋಡಿ ತುಂಬಾ ಪ್ರೊಡ್ಯೂಸರ್ಸ್ ತುಂಬಾ ಡೈರೆಕ್ಟರ್ಸ್ ಸೂಸೈಡ್ ಮಾಡ್ತಾ ಇದ್ದಾರೆ ಯಾಕೆ ಅವ್ರ ಕನ್ಸು ಒಂದ್ ಫಿಲ್ಮ್ ಗೋಸ್ಕರ ಒಂಬತ್ ವರ್ಷ ಹತ್ತು ವರ್ಷ ಫುಲ್ ಜೀವನ ಕೊಟ್ಬಿಡ್ತಾರೆ ಅದು ಫಿಲ್ಮ್ ಹೋಗ್ಲಿಲ್ಲ ಅಂದ್ರೆ ಅವ್ರದ್ದು ಹೋಯಿತು ಪ್ರೊಡ್ಯೂಸರ್ ತು ಜೀವನ ಹಣ ಪೇಪರ್ಸ್ ಗಳು ಅವ್ರದ್ದು ಮನೆ ಪೇಪರ್ಸ್ ಎಲ್ಲ ಇಕ್ ಬಿಟ್ಟು ಪ್ರೊಡ್ಯೂಸ್ ಮಾಡ್ತಾ ಇದಾರೆ ಫಿಲ್ಮ್ ಯಾಕೆ ಅಂದ್ರೆ ಒಂದ್ ಆಸೆ ನಾವುನು ಬೆಳ್ತೀವಿ ಅಂದ್ರ ಇದೂನು ಒಂದ್ ಬಿಸ್ನೆಸ್ ಸಿನಿಮಾ ಇಂಡಸ್ಟ್ರಿ ಕೆಟ್ಟಲ್ಲ ನಾವು ಸಿನಿಮಾ ಇಂಡಸ್ಟ್ರಿಗೆ ಒಂದು ಪೂಜೆ ತರ ನೋಡಿ ನಾನು ಇಲ್ಲಿ ಯಾವ ತರ ಬಂದಿದೆ ಅಂದ್ರೆ ಆಕ್ಟಿಂಗ್ ನಂದು ಪೂಜೆ ಎಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅದು ನನ್ನ ದೇವಸ್ಥಾನ ಅಂತ ತಗೊಂಡ್ಬಂದು ಇವಾಗ ಒಂದೇ ರಾತ್ರಿನಲ್ಲಿ ಇಷ್ಟು ಸಕ್ಸಸ್ ಇಷ್ಟು ಮೀಡಿಯಾ ಮತ್ತು ಇಷ್ಟು ಜನರು ಅಭಿಮಾನಿ ಫೈವ್ ಹಂಡ್ರೆಡ್ ಮೀಲ್ಸ್ ಎಲ್ಲ ಬರ್ತಾ ಇದೆ ಅಂದ್ರೆ ಇನ್ನು ದೇವ್ರ ಅಂತ ಒಂದ್ ಸತ್ಯ ಒಂದ್ ಕಲೆಗೆ ದೇವ್ರು ನೋಡಿ ಒಂದ್ ಕಲೆ ಇದೆ ಅಲ್ಲ ಅದು ದೇವ್ರಿಗೆ ಕೊಡೋದು ಎಲ್ಲರಿಗೂ ಆ ಸೃಷ್ಟಿ ದೇವ್ರಿಗೆ ದೇವ್ರು ಎಲ್ಲಾರ್ಗು ಕೊಡಲ್ಲ ಕೆಲವು ಜನ ಇದಾರೆ ಜೀವನದಲ್ಲಿ ಅವ್ರಿಗೇನೆ ಇದು ನಾವ್ ಎಲ್ಲಾ ಸೇರಿ ನೋಡಿ ಇವಾಗ ನಾನ್ ಕೆಲವು ಮಾತಾಡ್ತಾ ಇದ್ದೀನಿ ಎಲ್ಲರ ಮುಖದಲ್ಲಿ ಆ ಇದ್ದಿದೆ ಭಾವನೆ ಯಾಕೆ ಗೊತ್ತಾ ಆಫ್ ಇಂಡಸ್ಟ್ರಿ ಸೇವ್ ಮಾಡೋಣ ಅಂದ್ರೆ ಯಾರು ನೋಡಿ ಟೈಮ್ಸ್ ಆಫ್ ಇಂಡಿಯಾಗೆ ಹೋಗ್ ನಾವು ಮ್ಯಾರಥಾನ್ ಮಾಡ್ತಾ ಇದ್ವಿ ಅಂದ್ರೆ ಒಂದ್ ಐವತ್ ಲಕ್ಷ ಕೊಡಿ ಒಂದ್ ಕೋಟಿ ಕೊಡಿ ಅಂತ ಹೇಳ್ತಾರೆ ಇವಾಗ ಯಾರು ಕೊಡ್ತಾರೆ ಯಾರಾದ್ರೂ ಆರ್ಟಿಸ್ಟ್ ಕೊಡ್ತಾರ ಬನ್ನಿ ನಾವು ಯಾರುನು ಕೊಡಲ್ಲ ಆ ನಮ್ ಕೈನಲ್ಲಿ ಎಷ್ಟಾಗುತ್ತದೆ ನಾವು ಮಾಡಬಹುದು ಬಟ್ ಎಲ್ಲರೂ ಸೇರಿ ಆರ್ಟಿಸ್ಟ್ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇದಾರೆ ದೊಡ್ಡ ದೊಡ್ಡ ಇವರು ಇದ್ದಾರೆ ಚೇಂಬರ್ ಅವರು ಇದ್ದಾರೆ ಮತ್ತು ಚೇಂಬರ್ ಅವರು ಕರ್ನಾಟಕದಲ್ಲಿ ಇವಾಗ ನಿಮ್ಗೆಲ್ಲ ಗೊತ್ತಿಲ್ಲ ಇವಾಗ ನೋಡಿ ಕನ್ನಡ ಅಕಾಡೆಮಿ ಓಕೆ ಇಷ್ಟು ಬಜೆಟ್ ಅಂತ ಕೊಟ್ಟಿದ್ದಾರೆ ಸ್ಪೆಂಡ್ ಮಾಡಕ್ಕೆ ನಿಮ್ಗೆ ಇದು ವಾಪಸ್ ಹೋಗ್ತಾ ಇದೆ ಗೌರ್ಮೆಂಟ್ಗೆ ಎಷ್ಟು ಪೊಯಿಟ್ಸ್ ಇದಾರೆ ಅವ್ರಿಗೆ ಪೆನ್ಷನ್ಸ್ ಕೊಡಬಹುದು ಎಷ್ಟು ಮ್ಯೂಸಿಷಿಯನ್ಸ್ ಇದ್ದಾರೆ ಅವ್ರಿಗೆ ಪೆನ್ಶನ್ಸ್ ಕೊಡಬಹುದು ಯಾರ ನಲ್ಲಿ ಹತ್ತು ವರ್ಷ ಇದಾರೆ ಅವ್ರಿಗೆ ಏನಾದ್ರೂ ಕೊಡಬಹುದು ಬಾಂಬೆ ನಲ್ಲಿ ನೋಡಿ ನಾವು ಯಾಕೆ ಮಾಡ್ತಾ ಇಲ್ಲ ಯಾಕೆ ಮಾಡ್ತಾ ಇಲ್ಲ ಯಾರಿಗಾದ್ರೂ ಗೊತ್ ಗೊತ್ತಿದ್ಯಾ ಇಲ್ಲ ನಾವು ವಫ್ ವಫ್ ಅಂತ ಹೇಳ್ತೀವಿ ವಫ್ ಬಂದು ಓನ್ಲಿ ಅಹ್ ಒಂದ್ ಗೆ ಎಲ್ಲ ಸೇರಿದ್ರು ಎಲ್ಲಾರ್ಗು ಸೇರಿದ್ರು ಇವಾಗ ನೋಡಿ ಕ್ರಿಶ್ಚಿಯನ್ಸ್ ಅವರು ಅಷ್ಟು ಹಣ ಯೂಟಿಲೈಸ್ ಮಾಡಿಬಿಟ್ಟು ತಿರ್ಗಾ ಕೇಳ್ತಾ ಇದ್ದಾರೆ ಎಲ್ ಬೇರೆಯವರು ವಾಪಸ್ ಗೌರ್ಮೆಂಟ್ಗೆ ಹೋಗಿದೆ ಅದು ಅಮೌಂಟ್ ಯಾರ್ದು ಅದು ಯಾರ್ದು ಅಲ್ಲ ನಿಮ್ದೇ ಟ್ಯಾಕ್ಸ್ ನಿಮ್ದೇ ಇದು ಯಾಕೆ ಗೊತ್ತಾ ನಮ್ಗತ್ರ ಆ ನಾಲೇಜ್ ಇಲ್ಲ ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ ಇಲ್ಲ ಇವಾಗ ಮೀಡಿಯಾ ನಲ್ಲಿ ಗೌರ್ಮೆಂಟ್ ಇಷ್ಟು ಆಕ್ಟ್ ಸಿಗ್ತಾ ಇದೆ ಒನ್ಲಿ ದೊಡ್ಡವ್ರಿಗೆ ಸಿಗ್ತಾ ಇದೆ ಕೆ ಚಿಕ್ಕವ್ರಿಗೆ ಸಿಗ್ತಾ ಇದೆಯಾ ಇವಾಗ ಯೂಟ್ಯೂಬ್ ಚಾನೆಲ್ಸ್ ಅವರು ಯಾರಿಗೆ ಅಷ್ಟು ಲೈಕ್ಸ್ ಇದೆ ಅವ್ರಿಗೆ ಗವರ್ನಮೆಂಟ್ ಅವರು ಇಷ್ಟು ಅಂತ ಇವಾಗ ಮೋದಿ ಅವರು ಅಲ್ಲಿ ಮಾಡಿದ್ದಾರೆ ಇಲ್ಲಿ ಕರ್ನಾಟಕದಲ್ಲಿ ಯಾರು ಮಾಡ್ಲಿಲ್ಲ ಯಾರಿಗೆ ಬೆಳವಣಿಗೆ ಯಾಕೆ ಇಲ್ಲ ಆ ಮಾಧ್ಯಮದಲ್ಲಿ ಮೀಡಿಯಾ ಅವರು ಇದ್ರು ಯಾವ ತರ ಕ್ವಶನ್ಸ್ ಮಾಡ್ತಾ ಇದ್ರು ಯಾವ ತರ ಇದ ಇವಾಗ ಆಗಿಬಿಟ್ಟಿದ್ರು ಆಗ್ಬಿಟ್ಟಿದ್ರು ಎಲ್ಲಾರು ಇವಾಗ ಒಂದ್ ಲೈಕ್ ಇರ್ಲಿ ನೋಡಿ ಒಂದ್ ನೂರ್ ಅಭಿಮಾನಿಗಳಿಗೆ ಸೇರಿದ್ರೆ ಇದು ದೊಡ್ಡವೇ ದೊಡ್ಡ ಕಲೆ ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಇವತ್ತು ಸೇವ್ ಮಾಡಲಿಲ್ಲ ಅಂದ್ರೆ ಯಾರು ಇಲ್ಲ ಇವತ್ತು ನಾವ್ ಎಲ್ಲಾ ಪ್ರಾಮಿಸ್ ಮಾಡ್ಬೇಕು ನಾವ್ ಎಲ್ಲ ನಮ್ಮ ಕುಟುಂಬಕ್ಕೆ ನಂದೇ ಫಿಲಿಮ್ ಅಂತ ಅಲ್ಲ ಎಲ್ಲಾರ್ದು ಫಿಲಿಮ್ ನೋಡ್ಬೇಕು ನೋಡಿ ತುಂಬಾ ಕಷ್ಟದಿಂದ ನಿನ್ನೆ ಒಂದು ಫ್ಯಾಮಿಲಿಗೆ ಮೀಟ್ ಮಾಡಿದೆ ಅವರು ಜಸ್ಟ್ ಯಾವ ತರ ಅಳ್ತಾ ಇದ್ರಂದ್ರೆ ನೋಡಕ್ಕೆ ಆಗ್ತಾ ಇರಲಿ ಯಾಕೆ ಫುಲ್ ಫಸ್ಟ್ ಟೈಮ್ ಲೋವರ್ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಫುಲ್ ಪ್ಲಜ್ ಮಾಡಿಬಿಟ್ಟು ಮನೆ ಮಗೋಸ್ಕರ ಫಿಲಿಮ್ ಮಾಡಿಬಿಟ್ಟಿದ್ದಾರೆ ಡೈರೆಕ್ಟರ್ ಹತ್ತಾದ್ರಲ್ಲಿ ಇದ್ ಮಾಡ್ಬಿಟ್ಟಿದ್ದಾರೆ ಮತ್ತು ಹೀರೋನೆ ಡೈರೆಕ್ಟ್ ಮಾಡಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ಫಿಲ್ಮ್ ಕಂಪ್ಲೀಟ್ ಮಾಡ್ಬೇಕಂತ ಕಂಪ್ಲೀಟ್ ಮಾಡಿಬಿಟ್ಟು ಅವ್ರ ಹತ್ರ ಏನಿಲ್ಲ ಗೆ ಹೋಗ್ತದೆ ಆಗಲ್ಲ ಕಾಸ್ ಇಲ್ಲ ಅಂದ್ರೆ ಅವ್ರ ಹತ್ರ ಏನಿಲ್ಲ ಅಂದ್ರೆ ಎಲ್ಲಿಂದ ಆಮೇಲೆ ನಾನು ತಗೊಂಡ್ಬಿಟ್ಟು ಅವ್ರಿಗೆ ನಾನೇ ರಿಲೀಸ್ ಮಾಡ್ಕೊಡ್ತೀನಿ ನಾನೇ ಪ್ರೊಡಕ್ಷನ್ ಇದು ಪ್ರೀ ರಿಲೀಸ್ ಮತ್ತು ಪೋಸ್ಟ್ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಎಲ್ಲ ಎಷ್ಟ್ ನೋಡಿ ನಾನು ಒಂದೇ ಜನ ನಂದು ಕೆಪಾಸಿಟಿ ಎಷ್ಟಿದೆ ನಾನು ಮಾಡಬಹುದು ಇವಾಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ ಎಲ್ಲಿ ಅಂತ ಎಲ್ಲಿನ ಹೋಗ್ಬೇಡಿ ಇಲ್ಲೇನೆ ಪಕ್ಕದಲ್ಲಿ ಒಂದ್ ಜನ ಇದ್ದಾರೆ ಫಿಫ್ಟೀನ್ ಫಿಲ್ಮ್ಸ್ ಮಾಡಿದ್ದಾರೆ ಡೈರೆಕ್ಟರ್ ಈ ಫುಲ್ ಜೀವನ ಡೈರೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ ಎಲ್ಲಾ ಬೆಂಟಿ ಬಿಟ್ಬಿಟ್ರು ಎಲ್ಲಾರು ಬಿಟ್ಬಿಟ್ರು ಅವ್ರದ್ದು ಕಲೆ ಏನು ಇಲ್ಲ ಫುಲ್ ಲಾಸ್ ಮಾಡ್ಕೊಂಡು ಅವ್ರಿಗೆ ಇರಕ್ಕೆ ಮನೆ ಇಲ್ಲ ಅವ್ರಿಗೆ ಇರಕ್ಕೆ ಇಲ್ಲಿ ಮನೆ ಕೊಟ್ಟಿದ್ವಿ ನೋಡಿ ಈ ತರ ನಾವು ಕಾಲ ತಗೊಂಡ್ ಬಂದಿದ್ವಿ ಯಾರು ಸೇವ್ ಮಾಡೋದು ಇಂಡಸ್ಟ್ರಿಗೆ ಮತ್ತು ಮ್ಯೂಸಿಷಿಯನ್ಸ್ ಯಾರು ಸೇವ್ ಮಾಡೋದು ಇವಾಗ ನೀವೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ ಏನಾದ್ರೂ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರ ಫಾರ್ ಯಾರಾದ್ರೂ ರೆಸ್ಪಾನ್ಸ್ಬಿಟ್ಟು ತಗೊಂತ ಇದಾರೆ ಯಾರು ಇಲ್ಲ ನಿಮ್ದು ಎಲ್ಲರ್ದು ಮಾಧ್ಯಮ ಜೀವನ ಯಾವ ತರ ಆಗ್ಬಿಟ್ಟಿದೆ ಗೊತ್ತಾ ಓಲಾ ಡ್ರೈವರ್ ತರ ಆಗ್ಬಿಟ್ಟಿದೆ ಯಾಕೆ ಗೊತ್ತಾ ಗವರ್ಮೆಂಟ್ ಇದು ಆಕ್ಚುಲಿ ನೀವ್ ಎಲ್ಲಾ ಕ್ಯಾಮ್ರಾ ಯಾರ ಹತ್ರ ಇರ್ತದೆ ನೀವು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ನಲ್ಲಿ ನೋಡಿ ಯು ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತುಂಬಾ ಇದೆ ಇವಾಗ ಯಾವ ಮಟ್ಟಕ್ಕೆ ನಾವು ಒಂದ್ ಗೆ ಸೈಟ್ ಕೊಟ್ಟಿದ್ದೀವ ನಾವು ಕರ್ನಾಟಕದಿಂದ ಒಂದ್ ಕ್ಯಾಮ್ರಾ ಗೆ ಇಷ್ಟು ವರ್ಷದಿಂದ ಇದಾರೆ ಅಂತ ಲೆನ್ಸಸ್ ಕೊಟ್ಟಿದ್ದೀವಾ ಇಲ್ಲ ನೋಡಿ ಬಾಂಬೆ ಇಂಡಸ್ಟ್ರಿನಲ್ಲಿ ಇನ್ನೂ ಕೊಟ್ಟಿ ಕೊಡ್ತಾ ಇದಾರೆ ಒಂದ್ ಆರ್ಟಿಸ್ಟ್ ಕೊಡ್ತಾ ಇದ್ದಾರೆ ನೋಡಿ ನಾವು ಎಲ್ಲ ಇವತ್ತು ಮಾಡ್ಲಿಲ್ಲ ಅಂದ್ರೆ ಯಾವತ್ತೂ ಮಾಡ್ಲಿಲ್ಲ ಮಾಡೋಕೆ ಆಗಲ್ಲ ಜಸ್ಟ್ ಒಂದ್ ಕೈ ಮುಗ್ದು ಎಲ್ಲಾರ್ಗು ಒಂದ್ ಭಿ ಮಾಡ್ತೀನಿ ಎಲ್ಲಾರು ಸಿನಿಮಾ ಇಂಡಸ್ಟ್ರಿಗೆ ಬನ್ನಿ ನೋಡಿ ಫಿಲ್ಮ್ಸ್ ಒಂದ್ ಪ್ರೋತ್ಸಾಹ ಮಾಡಿ ತುಂಬಾ ಕಲಾವಿದರು ಇದ್ದಾರೆ ನೋಡಿ ಅವ್ರದ್ದು ಜೀವನ ಏನ್ ಮಾಡ್ಬಿಟ್ಟಿದ್ದಾರೆ ಜೀವನೇ ಒಂದು ದೇವ್ರಿಗೆ ಪೂಜಾರಿ ಯಾವ ತರ ಮೀರಾ ಎಕ್ಸಾಂಪಲ್ ಮೀರಾ ಕೃಷ್ಣಾಗೆ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ ಅದೇ ತರ ತುಂಬಾ ಕಲಾವಿದರಿದ್ದಾರೆ ಅವ್ರದ್ದು ಜೀವನನೇ ಅವ್ರಿಗೆ ಏನು ಗೊತ್ತಿಲ್ಲ ಪ್ರಪಂಚದಲ್ಲಿ ಯಾವ ತರ ನಾವು ಆಚೆ ಕಡೆ ಬರ್ರಿ ಇವಾಗ ಥಿಯೇಟರ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ರೆ ಎಷ್ಟೋ ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದೆ ಕ್ಲೋಸ್ ಆಗ್ಬಿಟ್ರೆ ಎಲ್ಲಾ ಹೋಯ್ತು ನಾವು ಎಷ್ಟು ಕಷ್ಟ ಪಡ್ತಾ ಇದ್ವಿ ನಾವು ಏನೇನ್ ಮಾಡ್ತಾ ಇದ್ವಿ ಎಲ್ಲಾ ಹೋಯ್ತು ನೋಡಿ ಇವತ್ತು ಆಗ್ಲಿಲ್ಲ ಅಂದ್ರೆ ಯಾವತ್ತೂ ಇಲ್ಲ ಇಫ್ ನಾಟ್ ನೌ ನೆವರ್ ಅಗೇನ್ ಇವತ್ತು ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಗೆಲ್ಸ್ಬೇಕು ಇದರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ನೀವ್ ಎಲ್ಲಾ ನಿಮ್ಮ ಮಾಧ್ಯಮದಿಂದ ಪ್ರಮೋಟ್ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ ಇದೇ ಇದು ಕಟ್ ಮಾಡಿ ರೀಲ್ಸ್ ನಲ್ಲಿ ಹಾಕ್ಬಿಟ್ಟು ನೀವ್ ಎಲ್ಲಾ ಸಪೋರ್ಟ್ ಮಾಡಿ ನಮ್ದುನು ಸಹಕಾರ ಇದೆ ನಾವ್ನು ನಿಮ್ಗೋಸ್ಕರ ಇದೀವಿ ನೋಡಿ ಪ್ರೆಸ್ ಅಂತ ನಾವು ಹೇಳ್ತೀವಿ ಅಲ್ಲ ಇದು ಒಂದ್ ಅಮ್ಮ ಅಂತ ಕರಿತೀವಿ ಅಲ್ಲ ನೋಡಿ ಇವತ್ತು ಒಂದ್ ಒಳ್ಳೆ ಉತ್ತರ ಕೊಡ್ತೀನಿ ಅಮ್ಮ ಅಂತ ಹೇಳಿದ್ರೆ ಹೃದಯದಿಂದ ಬರ್ತದೆ ಅದೇ ತರ ಪ್ರೆಸ್ ಅದು ಅಮ್ಮದು ಹೃದಯ ಯಾವ ತರ ನಾವು ಕ್ಲೋಸ್ ಇದ್ವಿ ಅದು ಪ್ರೆಸ್ ಆ ಪ್ರೆಸ್ ಆಗ್ಬಿಡಿ ಸಿನಿಮಾಗೆ ನೀವೆಲ್ಲ ಸ್ವಲ್ಪ ನೋಡಿ ಒಂದ್ ಏನಿಲ್ಲ ಒಂದ್ ಅರ್ಧ ಗಂಟೆ ಸಿನಿಮಾಗೋಸ್ಕರ ನೀವು ಒಂದ್ ಫಾರ್ಟಿ ಫೈವ್ ಡೇಸ್ ಒಂದ್ ಸಿನಿಮಾಗೆ ಪ್ರಮೋಟ್ ಮಾಡಿ ರಾಜ್ಕುಮಾರ್ ಫಿಲ್ಮ್ಸ್ ಗೆ ತೋರ್ಸಕ್ಕೆ ಒಂದ್ ಕಾಲೇಜಸ್ ನಲ್ಲಿ ಹೋ ಹೋಗ್ತೀರಾ ನೀವೆಲ್ಲ ಪ್ರಚಾರ ಮಾಡಿ ಇದು ಹೋದ್ರೇನೆ ಸಿನಿಮಾ ಇಂಡಸ್ಟ್ರಿ ಗೆಲ್ಲದು ಇನ್ನು ಅವಕಾಶ ಇದೆ ಇವಾಗ ಉಳಿಸ್ಲಿಲ್ಲ ಅಂದ್ರೆ ಏನು ಇಲ್ಲ ಇವಾಗ ನಾವು ಒಂದ್ ಮಗ ಐ ಸಿ ಯು ನಲ್ಲಿ ಇದ್ರೆ ಹೇಗಾದ್ರೂ ಅವ್ರಿಗೆ ಸೇವ್ ಮಾಡ್ಕೊಡೋಣ ಅಂತ ಈ ತರ ಕಾಲ ಬಂದ್ಬಿಟ್ಟಿದೆ ಸಿನಿಮಾ ಇಂಡಸ್ಟ್ರಿ ಎಲ್ಲಾ ಸೇರಿ ಪ್ಲೀಸ್ ಒಂದ್ ರಿಕ್ವೆಸ್ಟ್ ನಿಮ್ ಮಾಧ್ಯಮ ಇಂದಾನು ನಿಮ್ ಫ್ಯಾಮಿಲಿಗುನು ಎಲ್ಲಿ ಎಲ್ಲಿ ಹೋಗ್ತೀರಾ ನಿಮ್ ಫ್ರೆಂಡ್ ಸರ್ಕಲ್ಗೆ ಮತ್ತು ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ನೀವು ಏನ್ ಗೊತ್ತಾ ಒಂದ್ ಮಗುಗೆ ನಾವು ಹೇಳ್ತಾ ಇರ್ಬೇಕು ಎಲ್ಲಾರು ನೋಡಿ ಇವಾಗ ಪ್ರಪಂಚ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ ಈ ಹೃದಯ ಕೋಣೆಯಲ್ಲಿ ಒಂದ್ ಮಗು ಇದೆ ಆ ಮಗು ಈ ಪ್ರಪಂಚ ನೋಡ್ಬಿಟ್ಟು ಬೆಳ್ತಾ ಇಲ್ಲ ಅದೇ ತರ ಮಗು ಇರ್ಲಿ ನನ್ನ ಹೃದಯದಲ್ಲಿ ಅಂತ ಕಾಣಿಸ್ತದೆ ನೀವ್ ಜನತೆ ಹೇಳ್ತಾ ಇರ್ಬೇಕು ಅಹ್ ನಿಮ್ ಫ್ರೆಂಡ್ಸ್ ಸರ್ ಸೂಟ್ ಸಿನಿಮಾ ಬಂದು ಒಂದು ಯುನೀಕ್ ಕಾನ್ಸೆಪ್ಟ್ ಇಕ್ಕೊಂಡು ಭಾವನೆ ವೆರಿ ಸೆನ್ಸಿಟಿವ್ ಸಬ್ಜೆಕ್ಟ್ ಸೆನ್ಸಿಟಿವ್ ಸಬ್ಜೆಕ್ಟ್ ಅಂದ್ರೆ ಕೆಲವು ವಿಷಯಗಳು ಹೇಳಕ್ಕೆ ಆಗಲ್ಲ ಇವಾಗ ಎಲ್ಲರೂ ಫಾಸ್ಟ್ ಲೈಫ್ ಆಗ್ಬಿಟ್ಟಿದೆ ಇಲ್ಲಿ ಬಂದು ನಿಮ್ದ್ರಲ್ಲಿ ಭಾವನೆ ಏನಿದೆ ಪ್ರೀತಿ ಏನಿದೆ ಬಣ್ಣ ಏನಿದೆ ನೋಡಿ ಇದ್ರಲ್ಲಿ ನಾವು ತೋರಿಸಿದೀವಿ ಸೆಕ್ಸ್ ಇಸ್ ನಾಟ್ ಜಸ್ಟ್ ಎ ಪಾರ್ಟ್ ಆಫ್ ಲೈಫ್ ಅಂತ ಇದು ಜಸ್ಟ್ ಒಂದು ಕೋಣೆಗೆ ಅದರಿಂದ ಜಾಸ್ತಿ ಓಕೆ ಪ್ರೀತಿ ಭಾವನೆ ಎಲ್ಲ ಮುಖ್ಯ ಅದು ಮೇನ್ ಮುಖ್ಯ ನಾವು ದೇವ್ರಿಗೆ ನಂಬ್ತೀವಿ ಪ್ರೀತಿ ಅಂದ್ರೂ ಒಂದು ನಂಬಿಕೆ ಆ ನಂಬಿಕೆಗೆ ಉಳಿಸ್ಕೊಳ್ಬೇಕು ನೋಡಿ ಒಂದ್ ಫ್ರೆಂಡ್ಶಿಪ್ ನಲ್ಲಿ ಏನ್ ಹೇಳ್ತೀವಿ ನೀವು ನಂಬಿಕೆ ಉಳಿಸ್ಕೊಳ್ಲಿಲ್ಲ ಇದು ಎಲ್ಲಾರ್ದಲ್ಲಿ ಇದೆ ಮಗು ಅಪ್ಪ ಅಮ್ಮ ಮತ್ತು ಹೆಂಡತಿ ಗಂಡ ಬ್ರದರ್ ಸಿಸ್ಟರ್ ಎಲ್ಲರೂ ಇದ್ದಾರೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಫಿಲ್ಮ್ ನೀವು ಎಲ್ಲರೂ ಇವಾಗ ಯು ವಿ ಸರ್ಟಿಫಿಕೇಟ್ ಸಿಕ್ಕಿದೆ ಇನ್ನೂ ಟೈಮ್ ಇದೆ ಇನ್ನೂ ಟೈಮ್ ಇದೆ ಇದು ಗೆಲ್ಸಿ ಇದು ಸಿನಿಮಾನ ಗೆಲ್ಸಿ ಒಂದು ಆರ್ಟಿಸ್ಟ್ಗೆ ಗೆಲ್ಸಿ ಇದಕ್ಕೆ ನಾನು ಎಲ್ಲರೂ ಒಬ್ಬೊಬ್ಬ ಆರ್ಟಿಸ್ಟ್ ಒಂದು ಟೆಕ್ನಿಷಿಯನ್ ಇಲ್ಲಿ ತುಂಬಾ ವರ್ಷ ಕೊಟ್ಟಿದ್ದಾರೆ ಇದಾದ್ಮೇಲೆ ನಾವು ಏನು ಮಾಡಲಿಲ್ಲ ಇದು ಮುಂಚೆ ನಾವು ಏನು ಮಾಡಲಿಲ್ಲ ಅಟ್ಲೀಸ್ಟ್ ಇವಾಗ ಮಾಡ್ತಾ ಇದ್ದೀವಿ ನೀವು ಎಲ್ಲರೂ ಸೇರಿ ಈ ಫಿಲ್ಮ್ನು ಗೆಲ್ಲಿಸ್ಬೇಕು ಭಗತ್ ರಾಜ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಮತ್ತು ಮಾಲ್ತಿಗೌಡ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಮತ್ತು ನನ್ನ ಹೆಸರು ಕಮಲ್ ಅಂತ ಇವಾಗ ಈ ಪಾತ್ರ ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ ಇನ್ನೂ ಎಂಕರೇಜ್ ಮಾಡಿ ಮತ್ತು ನಮಗೆ ಬೆಳೆಸಿ ಅಷ್ಟೇ ಧನ್ಯವಾದ